ಸೊ ರೈತರಿಗೆ ಕೊಡ್ಬೇಕಾದ್ರೆ ನಮ್ಮದು ಈ ಸ್ಟೇಜ್ ಏನೈತೆ ಸರ್ ಇದು ಸುಮಾರು ಈಗ ನೋಡ್ರಿ, ಇದು ಲೀವ್ಸ್ ಓಪನ್ ಆಗತ್ತೆ ಸರ್. ಈ ಸ್ಟೇಜ್ ಇನ್ನೂ ಒಂದ್ ಸ್ವಲ್ಪ ಇನ್ನೂ 4 ದಿವಸ ಬಿಟ್ಟು ನಾವು ಇದನ್ನ ಲೀವ್ಸ್ ಎಲ್ಲ ಓಪನ್ ಆದ್ಮೇಲೆ ರೈತರಿಗೆ ಕೊಡ್ತೀವಿ ಸರ್.
ನಮಸ್ಕಾರ ವೀಕ್ಷಕರೇ, ನಾನು ಈ ಗೋಕಾಕ್ ಹತ್ರ ಬರುವಂಥ ಈ ಸಂಗನಕೇರಿ ಗ್ರಾಮದಲ್ಲಿ ಇದ್ದೀನಿ. ಈ ಸಂಗನಕೇರಿ ಗ್ರಾಮದಲ್ಲಿ ಒಂದು ಕೇನ್ ಮಾಸ್ಟರ್ ಒಂದು ನರ್ಸರಿ ಇದ್ದೀನಿ. ನಾವು ಹಿಂದ್ಸಲ ಒಂದು ವಿಡಿಯೋ ಮಾಡಿದ್ವಿ 14012 ಅಂತ ಕಬ್ಬಿಂದು. ಅವ್ರು ಕೊಯಮತ್ತೂರು ತಂದು ಅದನ್ನು ಪ್ಲಾಂಟೇಶನ್ ಮಾಡಿದ್ರು. ಅದ ರೈತರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಈಗಾಗಲೇ ಅವರ. ಈಗ ಅವರು ಪ್ಲಾಂಟೇಶನ್ ಮಾಡಿ ಈ ವರ್ಷ ಇಲ್ಲಿ ತಮ್ಮ ಜಮೀನಲ್ಲಿ ಅವರು ಒಂದು ಹಚ್ಕೊಂಡಿದ್ದಾರೆ. ಈಗ 14012 ಕಬ್ಬಿನ ಬಗ್ಗೆ ಒಂದಷ್ಟು ಮಾಹಿತಿ ತಗೊಂಡು ಮಾತಾಡ್ತಾರೆ. ನಂತರ 86 ಒಂದು ಅದನ್ನು ಕೊಯಮತ್ತೂರು ತಂದು ಪ್ಲಾಂಟೇಶನ್ ಮಾಡಿ ಈಗಾಗಲೇ ರೈತರಿಗೆ ಕೊಡ್ತಾ ಇದ್ದಾರೆ. ಅದು ಅದ್ರ ಬಗ್ಗೆ, ಅದರ ಇಳುವರಿ ಎಷ್ಟು ಬರ್ತಾ ಇದೆ ಮತ್ತು ಆ ಕಬ್ಬಿನ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ. ಮತ್ತು ಇನ್ನೊಮ್ಮೆ ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಶಂಕರ್ ನಾಗಣ್ಣವ್ರ ಅಂತ ಹೇಳ್ರಿ. ನಮ್ದು ಈ ಕೇನ್ ಮಾಸ್ಟರ್ ನರ್ಸರಿ ಒಂದು ಗ್ರೂಪ್ ಐತಿ ಸರ್. ರೈತರದ್ದು ಒಂದು 5 ಜನ ಗ್ರೂಪ್ ಅಲ್ಲಿ ನಾವು ನರ್ಸರಿ ಮಾಡಿದೀವಿ ಗೋಕಾಕ್ ತಾಲೂಕು ಸಂಗನಕೇರಿಯಲ್ಲಿ ಸರ್.
ಹಾಂ ಸರ್. ಹ್ಞೂ ಸರ್.
ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಖಾಂತರ ನಾವು ರೈತರಿಗೆಲ್ಲ ಮಾಹಿತಿ ಕೊಟ್ಟಿದ್ವಿ ಸರ್.
ಹ್ಞೂ.
ನಾವು ಹೋದ ವರ್ಷ ಮಾರ್ಚ್ ಅಲ್ಲಿ Coimbatore sugar cane breeding institute ಇಂದ 2 ವೆರೈಟಿಯನ್ನ ಸಸಿ ತಂದಿದ್ವಿ ಸರ್.
ಹ್ಞೂ.
ನಾವು ಟಿಶ್ಯೂ ಕಲ್ಚರ್ ಸಸಿ ತಂದು ಅದ್ರ ಬಗ್ಗೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಕೊಟ್ಟಿದ್ದೆ ಸರ್.
ಹ್ಞೂ. ಹ್ಞೂ.
ಒಂದು 86032 ಅನ್ನ ಹೊಳ್ಳೆ ಹೊಸದ ಟಿಶ್ಯೂ ಕಲ್ಚರ್ ಸೋರ್ಸ್ ಇಂದ ತಗೊಂಡ್ ಬಂದು ಹಚ್ಚಿದ್ವಿ ಸರ್.
ಹ್ಞೂ.
ಬ್ರೀಡರ್ ಸೀಡ್ ತಂದು ಹಚ್ಚಿದ್ವಿ. ಅದ್ರ ಜೊತೆಗೇನೆ ನಮಗೆ ಕೊಯಮತ್ತೂರು sugar cane ಇನ್ಸ್ಟಿಟ್ಯೂಟ್ ದವರು ಒಂದು ರೀತಿ ರಿಸರ್ಚ್ ಅಂತೂ ಆಯ್ತು ಸರ್. ಮತ್ತೆ ಹೊಸದು ನಮ್ಮ ಟ್ರಯಲ್ಗೇನು ಅಂತಂದು 14012 ಅಂತ ಅವ್ರದ್ದೊಂದು ಕೊಯಮತ್ತೂರು ವೆರೈಟಿನ ಒಂದ್ 200 ಸಸಿ ಕೊಟ್ಟಿದ್ರು ಸರ್ ನಮಗ. ಸೊ ಇದ್ರ ಜೊತೆಗೇನ ಅದನ್ನು ನಾವು ಪ್ಲಾಂಟೇಶನ್ ಮಾಡಿ ಅದ್ರ ಬಗ್ಗೆ ನಾನು ನಿಮಗ ವಿಡಿಯೋದಾಗ ಹೇಳಿದ್ದೆ ಸರ್. ಈಗ ಏನಾಯ್ತು ಸರ್, ಅದು ನಾವು ಮಾರ್ಚ್ ಅಲ್ಲಿ ಪ್ಲಾಂಟೇಶನ್ ಮಾಡಿದ್ವಿ. ಅಕ್ಟೋಬರ್ಗೆ ಮೊನ್ನೆ ನಾವು ಅದನ್ನ ಹಾರ್ವೆಸ್ಟಿಂಗ್ ಮಾಡಿದ್ವಿ ಸರ್. ಹಾರ್ವೆಸ್ಟಿಂಗ್ ಮಾಡಿದಾಗ ನಮಗೆ ಆ 86032 ಮತ್ತೆ ಇದು 14012 ಎರಡನ್ನೂ ನಾವು ಕಂಪೇರ್ ಮಾಡಿ ನೋಡಿದಾಗ ಎರಡು ಓವರ್ ಆಲ್ ಗ್ರೋತ್ ಪರ್ಫಾರ್ಮೆನ್ಸ್ ಎರಡಕ್ಕೂ ಏನು ಅಂತ ವ್ಯತ್ಯಾಸ ಅನ್ಸಿಲ್ಲ ಸರ್. ಬಟ್ 14012 ವೆರೈಟಿ ಸರ್ ನಮಗ ಈ 86032 ಅನ್ನು ಕ್ರಾಸ್ ಮಾಡಬಹುದು. ನಮಗೆ ಏನಾಗಿದೆ ಸರ್, ಈಗ ಸದ್ಯಕ್ಕೆ ರೈತರಲ್ಲಿ ಒಂದ್ ಏನ್ ಕನ್ಫ್ಯೂಷನ್ ಐತೆ ಅಂದ್ರ, ನಾವು 860 ಬಿಟ್ಟು ಮತ್ತೆ ಯಾವ್ದು ಮಾಡಕ್ ಪಾಸಿಬಿಲಿಟಿ ಐತಿ. ಬಹಳ ಜನ ಬಹಳಷ್ಟು ವೆರೈಟಿಗಳು ಬಂದ್ ಹೋಗ್ತಾ ಇದಾವ, ಲಾಂಗ್ ಟರ್ಮ್ ಯಾವ್ದು ಸಸ್ಟೈನ್ ಆಗ್ತಾ ಇಲ್ಲ ಸರ್. ನಿಮ್ಗೆ ಗೊತ್ತಿರ್ಬೋದು, ಈಗ ರೀಸೆಂಟ್ ಆಗಿ ಒಂದ್ 2-3 ವೆರೈಟಿಗಳನ್ನ ಯೂನಿವರ್ಸಿಟಿದವರು ಇದನ್ನ ಮಾಡಿದ್ರು ಸರ್, ಬೇಡ ಬೆಳಿಬೇಡ್ರಿ ಅಂತ.
ಸೊ ಅದಕ್ಕಾಗಿ ನಾವು ರೈತರಿಗೆ ಹೊಸ ವೆರೈಟಿನ ಅಂತಂದು 14012 ಕೊಯಮತ್ತೂರಿಂದ ತಂದು ಒಂದು ಟ್ರಯಲ್ ಅಲ್ಲಿ ಮಾಡಿದ್ದೀವಿ. 14012 ಬಂದು ಸರ್, ಇದ್ರದ್ದು ಪೇರೆಂಟ್ಸ್ ಬಂದು 86032, 86011 sir. So ಇದು ಆಲ್ಮೋಸ್ಟ್ ನಮ್ಮ ಒಂದು 86032 ಕ್ಯಾರೆಕ್ಟರ್ ಏನಿದೆ ಸರ್, ಅದನ್ನೆಲ್ಲಾನು 14012ರಲ್ಲಿನೇ ಇದೆ. ಓವರ್ ಆಲ್ ಗ್ರೋತ್ ಫಾಸ್ಟ್ ಇದೆ, ಜೊತೆಗೆ ಶುಗರ್ ಕಂಟೆಂಟ್ ಇದು ಜಾಸ್ತಿ ಇದೆ. ನಮ್ಮ ಕೊಯಮತ್ತೂರ್ ಸೈಂಟಿಸ್ಟ್ ಹೇಳಿರೋ ಪ್ರಕಾರ ಇದು ಎಸ್ಪೆಷಲಿ ಮಾಡಿದ್ದು ಜಾಗರಿ ಮಾಡೋ ಸಲುವಾಗಿ, ಈ ಬೆಲ್ಲ ಮಾಡೋ ಸಲುವಾಗಿನೇ ಈ ವೆರೈಟಿನ ನಾವು ರಿಲೀಸ್ ಮಾಡಿದ್ವಿ.
ಬೆಲ್ಲ.
ನಮ್ಮಲ್ಲಿ ಬೆಲ್ಲಕ್ಕೆ ಏನ್ ಕ್ಯಾರೆಕ್ಟರ್ ಬೇಕಾಗತ್ತಂದ್ರೆ ಶುಗರ್ ಕಂಟೆಂಟ್ ಹೆಚ್ಚು ಬೇಕಾಗತ್ರಿ, ಮೆಚುರಿಟಿ ಜಲ್ದಿ ಬರ್ಬೇಕು ಸರ್. ಈಗ ನಮ್ಮ ಏರಿಯಾದಾಗೆಲ್ಲ ನಾವು 14 ತಿಂಗಳ ತನಕ ವೇಟ್ ಮಾಡುವಷ್ಟು ನಮ್ಮಲ್ಲಿ ಫಾರ್ಮರ್ಸ್ ಇದಿಲ್ಲ, ಪಾಸಿಬಿಲಿಟಿ ಇಲ್ಲ.
ಇಲ್ಲ.
ಯಾಕಂದ್ರೆ ನಮ್ಮಲ್ಲಿ ಆಲ್ಮೋಸ್ಟ್ ಈ ವರ್ಷ ನೋಡಿ ಸರ್, ಡಿಸೆಂಬರ್ ಜನವರಿ ಪ್ಲಾಂಟೇಶನ್ ಭಾಳ ಆಗಾಕತ್ತಾವ್ರಿ.
ಹ್ಞೂ ಹ್ಞೂ ಕ್ಲೈಮೇಟ್.
ಕ್ಲೈಮ್ಯಾಟಿಕ್ ಆಗಿ ಲೇಟ್ ಮಳೆ ಆಗೋದ್ರಿಂದ ಸರ್, ಪ್ಲಾಂಟೇಶನ್ ಎಲ್ಲ ಡಿಸೆಂಬರ್ ಜನವರಿ ಆಗೋದ್ರಿಂದ ನಾವು 14 ತಿಂಗಳ ತನಕ ಕಬ್ಬು ಕಾಯಕ್ ಆಗೋದಿಲ್ಲ.
ಆಗೋಲ್ಲ.
ಸೊ ಹಿಂಗಾಗಿ ಏನಾಗತ್ತೆ ಸರ್, ನಾವು 12 ತಿಂಗಳಿಗೆ ಕಬ್ಬು ಹಾರ್ವೆಸ್ಟಿಂಗ್ ಮಾಡಿದ್ರು 10ರಿಂದ 12 ತಿಂಗಳೊಳಗೇನು ನಮಗೆ ಶುಗರ್ ಕಂಟೆಂಟ್ ಬೇಕಾಗತ್ತೆ ಸರ್. ಸೊ ಅದಕ್ಕೋಸ್ಕರ ಇದು ನಮಗೆ ಏನು ಈಗ 14012 ಅಂದಿರಿ ಸರ್, ನಾವು ಲಾಸ್ಟ್ ಟೈಮ್ ಇದನ್ನ ಮಾಡಿದಾಗ ನಾವು ಹಾರ್ವೆಸ್ಟಿಂಗ್ ಮಾಡಿದ್ದು ಅಕ್ಟೋಬರ್ ಸರ್. ಪ್ಲಾಂಟೇಶನ್ ಮಾರ್ಚ್ ಅಲ್ಲಿ ಮಾಡಿ ಅಕ್ಟೋಬರ್ ಅಲ್ಲಿ ಹಾರ್ವೆಸ್ಟ್ ಮಾಡಿದ್ದು. ಸುಮಾರು 7ರಿಂದ 8 ತಿಂಗಳು ಕ್ರಾಪ್ ಇತ್ತು ಸರ್. ಆ ಟೈಮಲ್ಲೇ ನಮಗೆ ಅರೌಂಡ್ 9+ ಬ್ರಿಕ್ಸ್ ಅಲ್ಲಿ ಇತ್ತು ಸರ್ ಇದು 14012.
ಹ್ಞೂ.
ಅವಾಗ 86032 ಕಂಪೇರ್ ಮಾಡಿದ್ರೆ 8, 8.5 ಇತ್ತು ಸರ್. ಇದು 9+ ಇತ್ತು. ಸೊ ಇನ್ನು ಮುಂದೆ ನಮಗೆ ಏನಾರೇ ಟೈಮ್ ಕೊಟ್ಟಿದ್ರೆ ಒಂದು 14, ಇದು ಸಾರಿ, 10ರಿಂದ 12 ತಿಂಗಳಿಗೆ ಸುಮಾರು ಒಂದು 11 ಬ್ರಿಕ್ಸ್ ವರೆಗೂ ನಾವು ಇದನ್ನು ತಗೋಬಹುದು ಅಂತ ಪಾಸಿಬಿಲಿಟಿ ಐತಿ ಸರ್. ಇದು 14012 ಇದು ಫ್ಯಾಕ್ಟ್ರಿ ಅವ್ರಿಗೂ ಬೆನಿಫಿಟ್ ಐತಿ ಸರ್ ಈ 14012ರಿಂದ. ಮತ್ತೆ ಈ ವರ್ಷ ಅದ್ರದ್ದು ಆಕ್ಚುಲಿ ನಾವು ಲಾಸ್ಟ್ ಮಾಡಿರೋದು ಸರ್ ಪ್ಯೂರ್ಲಿ ಅದು ಬ್ರೀಡರ್ ಸೀಡ್ ಟಿಶ್ಯೂ ಕಲ್ಚರ್ ಇತ್ತು ಸರ್. ಈ ವರ್ಷ ಅದನ್ನ ಸೆಕೆಂಡ್ ಕ್ರಾಪ್ ಅನ್ನ ಈಗ ಮೊನ್ನೆ ಅಕ್ಟೋಬರ್ ಅಲ್ಲಿ ಹಾರ್ವೆಸ್ಟಿಂಗ್ ಮಾಡಿ ಸೀಡ್ಲಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಈಗ ಅದನ್ನ ಪ್ಲಾಂಟೇಶನ್ ಮಾಡಿದೀವಿ ಸರ್. ಪ್ಲಾಂಟೇಶನ್ ಮಾಡಿ ಒಂದು ಮಂತ್ ಆಯ್ತು ಸರ್. ನಾವು 2 ಎಕರೆ ಪ್ಲಾಂಟೇಶನ್ ಮಾಡ್ಕೊಂಡಿದೀವಿ ಸರ್ ಇದನ್ನ 14012. 1 ಎಕರೆ ಇಲ್ಲಿ ನಮ್ಮ ಸಂಗನಕೆರೆ ಗ್ರಾಮದ ರಫೀಕ್ ನಂದಿ ಅವ್ರ ಹೊಲದಾಗ ಮಾಡಿದೀವಿ ಸರ್. 1 ಎಕರೆನ ನಮ್ಮ ಮಂಜುನಾಥ್ ಕಲ್ಲೋಳಿ ಅಂತ ಇದರಲ್ಲಿ ಕಣಗಾಂವದಲ್ಲಿ ಮಾಡಿದ್ವಿ ಸರ್. 2 ಎಕರೆ ಬೇರೆ ಬೇರೆ ಲೊಕೇಶನ್ ಅಲ್ಲಿನೂ ಟ್ರಯಲ್ ಕೊಟ್ಟಿದ್ವಿ. ಸೊ ಸದ್ಯಕ್ಕೆ ಈ ವರ್ಷ ಅಂತೂ ಈ ವೆರೈಟಿ ಯಾರಿಗೂ ರೈತರಿಗೆ ಕೊಡಕ್ ಆಗಲ್ಲ ಸರ್.
ಕೊಟ್ಟ ಆಗಲ್ಲ.
ಯಾಕಂದ್ರೆ ಇದು F2 level ಅಲ್ಲಿ ಇರೋದ್ರಿಂದ. ಮತ್ತೆ ಅವ್ರು ಕೊಯಮತ್ತೂರ್ ಸೈಂಟಿಸ್ಟ್ ನಮಗೆ ಅಡ್ವೈಸ್ ಮಾಡಿದಾರೆ ಸರ್, ಸದ್ಯಕ್ಕೆ ಇದನ್ನ ಮಾಡಕ್ ಹೋಗ್ಬೇಡ್ರಿ, ನಾವು ನೆಕ್ಸ್ಟ್ ಇಯರ್ ಬಂದು ಅದ್ರದ್ದು ಏನ್ ಕ್ಯಾರೆಕ್ಟರ್ ಐತಿ, ಅದ್ರದ್ದು ರಿಸಲ್ಟ್ ಎಲ್ಲ ನೋಡ್ಕೊಂಡು ಅದ್ರ ಮೇಲೆ ನಾವು ಹೇಳ್ತೀವಿ ಅಂತ ಇದಾರೆ ಸರ್. ಸದ್ಯಕ್ಕೆ F2 ಈಗ ನಾವು ಪ್ಲಾಂಟೇಶನ್ ಮಾಡಿ 1-1.5 ತಿಂಗಳು ಆಗಿತ್ತು ಸರ್. ಆಲ್ರೆಡಿ ಒಂದು ಎರಡು ಮೂರು ಮರಿ ಬರ್ತಾ ಇದಾವೆ ಸರ್. ಜೊತೆಗೇನೆ ಸೇಮ್ ಡೇ ನನ್ನ ಏನ್ ಮಾಡಿದೀವಿ ಸರ್, ಇದೇ ಪ್ಲಾಟ್ ಅಲ್ಲೇನೆ ಈ ರಫೀಕ್ ನಂದಿಯವರ ಇನ್ನೊಂದು ಎಕರೆ ಪ್ಲಾಟ್ ಅಲ್ಲಿ ಟಿಶ್ಯೂ ಕಲ್ಚರ್ 86 F2 sir. Last year ಏನ್ ನಾವು ಕೊಯಮತ್ತೂರಿಂದ ತಂದಿದ್ವಿ, ಅದನ್ನೇ ನಾವು F2 plantation same ಡೇನೆ ಮಾಡಿದ್ವಿ ಸರ್. ಸದ್ಯಕ್ಕೆ ಗ್ರೋತ್ ಎರಡಕ್ಕೂ ಕಂಪೇರಿಟಿವ್ಲಿ ಚೆನ್ನಾಗಿತ್ತು ಸರ್, ಏನ್ ತೊಂದ್ರೆ ಇಲ್ಲ.
ಈಗ ನಮ್ಮ ರೈತರಿಗೆ ಸದ್ಯಕ್ಕೆ ಪೂರ್ತಿ ನಮಗೆ ಡೀಟೇಲ್ಸ್ ಸಿಗ್ಬೇಕಂದ್ರೆ ನಮ್ಮ ಜೂನ್ ಒಳಗೆ ಕಾಯ್ಬೇಕು ನಾವು.
ಜೂನ್ ವರೆಗೆ ನಿಮಗೆ ಸೀಡ್ ಸಿಗಬೇಕು, ಇದ್ರದ್ದು ಏನ್ ಫೈನಲ್ ರಿಸಲ್ಟ್ ಏನ್ ಸಿಗ್ಬೇಕು.
ಹಾಂ
ಯಾಕಂದ್ರೆ ಸರ್ ಈಗ ಲಾಸ್ಟ್ ಇಯರ್ ಕೆಲವೊಂದು ವೆರೈಟಿಗಳು ಪ್ರಾಬ್ಲಮ್ ಆಗಿದ್ದು ನಿಮಗೂ ಗೊತ್ತೈತ್ರಿ, ಏನಾಗತ್ತೋ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಕಾನ್ಫಿಡೆಂಟ್ ಆಗಿ ಹೇಳಕ್ ಬರಲ್ಲ.
ಹಾಂ ಇವತ್ತಲ್ಲ. ಹೇಳಕ್ ಬರಲ್ಲ.
ನಿಮ್ಗೆ ಜೂನ್ ವರೆಗೂ ರೈತ ಬಾಂಧವರಿಗೆ ನಾ ಈ ಮೂಲಕ ಒಂದೇನ್ ವಿಶೇಷ ಹೇಳ್ತೀನಿ ಅಂದ್ರೆ ರೀ, ಅವರು ಮೇ ಏಪ್ರಿಲ್ ಮೇ ಜೂನ್ ಜುಲೈನಲ್ಲಿ ಒಂದ್ಸಾರಿ ಬಂದು ಇಲ್ಲಿ ಅವ್ರು ವಿಸಿಟ್ ಮಾಡಿ ಈ ವೆರೈಟಿ ಬಗ್ಗೆ ಅವರ ಖುದ್ದಾಗಿ ನೋಡಿದ್ರೆ ಇದು ನೆಕ್ಸ್ಟ್ ನಮಗೆ ಯಾವ್ಯಾವ ರೀತಿ ಸೂಟೇಬಲ್ ಆಗತ್ತ, ಯಾವ್ಯಾವ ಕ್ಲೈಮೇಟಿಗೆ ಸೂಟೇಬಲ್ ಆಗತ್ತ. ನಾವು ಪ್ಲಾಂಟೇಶನ್ ಮಾಡಿದ್ದು ನವೆಂಬರ್ ಅಲ್ಲಿ ಮಾಡಿದೀವಿ ಸರ್.
ಹ್ಞೂ ನವಂಬರ್.
ಸೊ ನಮ್ ಜೂನ್ ಜುಲೈಕಂದು ನಿಮ್ಗೆ ಅರೌಂಡ್ ಒಂದು 7 ತಿಂಗಳು 8 ತಿಂಗಳು ಕ್ರಾಪ್ ಇರುತ್ತೆ ಸರ್. ಬಂದು ನೋಡ್ಕೊಂಡ್ ಹೋದ್ರೆ ಬಹಳ ಉತ್ತಮ ಸರ್. ಅವರಿಗೆ ಅವ್ರ ಕ್ಯಾರೆಕ್ಟರ್ನು ನಮಗ ಕ್ಲಿಯರ್ ಆಗಿ ಗೊತ್ತಾಗ್ಬಿಡತ್ತೆ ಸರ್, ಏನೈತಿ ಅಂತ. F2 level ಅಲ್ಲಿ ಗೊತ್ತಾಗತ್ತೆ ಸರ್ ನಮಗೆ. F1 ಅಲ್ಲಿ ಡಿಸೀಸ್ ಫ್ರೀ ಇರತ್ತೆ ಸರ್ ಅದು. ಯಾಕಂದ್ರೆ ಟಿಶ್ಯೂ ಸೋರ್ಸ್ ಇಂದ ಬಂದಿರೋದ್ರಿಂದ ಅಷ್ಟೊಂದು ಡಿಸೀಸಸ್ ಅಲ್ಲಿ ಏನು ಕಾಣಿಸ್ಕೊಳ್ಳಲ್ಲ ಸರ್. ಈಗ ನಮ್ಗೆ F2 ದಲ್ಲಿ ಅದ್ರದ್ದು ಏನ್ ರಿಯಾಲಿಟಿ ಇದೆ ಅನ್ನೋದು ನಮಗೂ ಗೊತ್ತಾಗತ್ತೆ ಸರ್. ಸೊ ಅದಕ್ಕೆ ಅವ್ರಿಗೆ ರೈತರಿಗೆ ಬಂದು ವಿಸಿಟ್ ಮಾಡಿದ್ರೆ ಬಹಳ ಕೊಡ್ಬೇಕಂದ್ರೆ ಸರ್, ಈಗ ನಮ್ಮ sugarcane ಅಲ್ಲಿ ಹೆಂಗಾಗಿದೆ ಸರ್, ಇದು ನಮಗ ಸೀಡ್ ಬಂದು ಬೀಜ ಬಂದ್ ಸರ್ ರೈತರಿಂದ ರೈತರಿಗೆ ಹಸ್ತಾಂತರ ಹಾಕೊಂತ ಬರ್ತಾ ಇದೆ ಸರ್.
ಹ್ಞೂ
ಮುಂಚೆ ಎಲ್ಲ ಒಂದು ವೆರೈಟಿ ರಿಲೀಸ್ ಆದ್ರೆ ಅದನ್ನ ಯೂನಿವರ್ಸಿಟಿ ಅವರು ಅಥವಾ ಇಲ್ಲ ನಮ್ಮ ಕೊಯಮತ್ತೂರು ಇನ್ಸ್ಟಿಟ್ಯೂಟ್ ದವರು ರಿಲೀಸ್ ಮಾಡಿ ರೈತರಿಗೆ ಕೊಡ್ತಿದ್ರು ಸರ್.
ಹ್ಞೂ ಹ್ಞೂ
ಅದರಿಂದ ಏನಾಗತ್ರಿ, ರೈತರಿಂದ ರೈತರಿಗೆ ಇವತ್ತು ನ್ಯೂ ಪ್ಲಾಂಟೇಶನ್ ಮಾಡಿದ್ದು ಮತ್ತೊಬ್ರು ಮುಂದಿನ ವರ್ಷ ಇದು ಅವರಿಂದ ಅವರಿಗೆ ಇದು ಸೀಡ್ ಮಟೀರಿಯಲ್ ಟ್ರಾನ್ಸ್ಫರ್ ಆಗ್ತಾ ಹೋಗ್ತಾ ಇತ್ತು ಸರ್.
ಹ್ಞೂ ಹ್ಞೂ ಕರೆಕ್ಟ್.
ಇದ್ರ ಜೊತೆಗೇನೆ ಏನಾಯ್ತು ಸರ್, ಕೆಲವೊಂದಿಷ್ಟು ರೋಗಗಳು ಸಹಿತ ಆ ಸೀಡ್ ಜೊತೆಗೇನೆ ಅಂದ್ರೆ ಬೀಜ ಮುಖಾಂತರ ಕೆಲವೊಂದಿಷ್ಟು ರೋಗಗಳು ಹರಡಿದ್ವು ಸರ್.
ಹಾಂ ಹಾಂ ಹಾಂ
ಈಗ ಗೊತ್ತಿಲ್ಲದಂತ ಕೆಲವೊಂದು ಪಕ್ಕ ಬೊಂಗಾದು ಡಿಸೀಸ್ ಬರ್ತಾ ಇದಾವ ಸರ್.
ಹ್ಞೂ
ಇವೆಲ್ಲ ಬರ್ತಾ ಇರೋದು ಸೀಡ್ ಮುಖಾಂತರ ಸರ್. ಹಿಂಗಾಗಿ ಇದನ್ನ ನಾವು ಕಡಿಮೆ ಮಾಡೋ ಸಲುವಾಗಿ ಈಗ ಇದು ರೋಗ ಬಾಧೆ ಕಡಿಮೆ ಆಗ್ಬೇಕು ಸರ್. ಮತ್ತೆ ಇದು ಏನಾಗತ್ತೆ ಸರ್, ಈಗ ನಾವು 86032 ಬಂದು ಒಂದು ಸುಮಾರು 20 ವರ್ಷ ಆಯ್ತು ಸರ್. ಬರ್ತಾ ಬರ್ತಾ ಅದ್ರದ್ದು ಸೀಡ್ ವಯಾಬಿಲಿಟಿ, ಅದು ಏನೊಂದು ಬೀಜದ ಗುಣಮಟ್ಟ ಇರತ್ತಲ್ಲ ಸರ್, ಬೀಜ ಗುಣಮಟ್ಟ ಬರ್ತಾ ಪ್ರತಿ ವರ್ಷ ಕಡಿಮೆ ಆಕೋತ ಹೋಗುತ್ತೆ ಸರ್ ಅದ್ರದ್ದು.
ಹ್ಞೂ
ಈಗ ನಾವು ಮುಂಚೆ ಎಲ್ಲ ಈಗ ಜೋಳ ಎಲ್ಲ ಹೆಂಗ್ ಮಾಡ್ತಿದ್ರು ಸರ್, ನಮ್ಮ ಹಿಂದಿನ ಹಿರಿಯರು ತೆನೆ ಹಿಡಿದು ಬೆಳಿತಿದ್ರು.
ಹ್ಞೂ ಹಾಂ ಕರೆಕ್ಟ್.
ಅದು ಬರ್ತಾ ಬರ್ತಾ ಇಳುವರಿ ಕಡಿಮೆ ಆಯ್ತು. ಯಾಕೆ ಕಡಿಮೆ ಆಯ್ತು ಅಂದ್ರೆ ಸರ್, ಅದ್ರದ್ದು ಸೀಡ್ ಒಂದು ಬೀಜದ ಗುಣಮಟ್ಟ ಕಡಿಮೆ ಹಾಕೊಂತ ಹೋಯ್ತು ಸರ್.
ಗುಣಮಟ್ಟ.
ಅವಾಗ ನಾವು ಹೈಬ್ರಿಡ್ ಹೆಂಗ್ ಹೋದಿವಲ್ಲ ಸರ್, ಅದೇ ಪದ್ಧತಿನೇ ನಮ್ಮ sugarcane ಅಲ್ಲಿ ಸೀಡ್ ಸೆಟ್ ಆಗಲ್ಲ ಸರ್.
ಹ್ಞೂ
ಇದು ನಾವ್ ಏನಿದ್ರು ಕಣ್ಣಿನಿಂದನೇ ನಾವು ಮಲ್ಟಿಪ್ಲೈ ಮಾಡ್ಕೋತ ಹೋಗ್ಬೇಕು.
ಮಲ್ಟಿಪ್ಲೈ ಮಾಡೋದು.
ನಾವು ವೃದ್ಧಿ ಮಾಡ್ಬೇಕಾದ್ರೆ ಕಣ್ಣಿಂದನೇ ವೃದ್ಧಿ ಮಾಡ್ಬೇಕು.
ಹ್ಞೂ
ಅದಕ್ಕೋಸ್ಕರ ನಾವ್ ಏನ್ ಮಾಡ್ತಾ ಇದ್ವಿ ಅಂದ್ರೆ ಸರ್, ಈಗ ಟಿಶ್ಯೂ ಕಲ್ಚರ್ ಹೋಗ್ತಾ ಇದ್ವಿ.
ಹ್ಞೂ
ಅಂಗಾಂಶ ಪದ್ಧತಿಯಲ್ಲಿ ನಾವು ಏನನ್ನ ಇದನ್ನ ವೃದ್ಧಿ ಮಾಡಿದ್ರೆ, ಅಂಗಾಂಶ ಪದ್ಧತಿ ಏನಿದೆ ಸರ್, ಇದು ಸುಮಾರು 3ರಿಂದ 4 ವರ್ಷ ಪ್ರೊಸೆಸ್ ಸರ್. ಇದು ಒಂದು ಕಬ್ಬಿನ ಸಸಿ ಅಂಗಾಂಶ ಸಸಿ ರೆಡಿ ಆಗ್ಬೇಕಾದ್ರೆ ಲ್ಯಾಬ್ ಅಲ್ಲೇನೆ 3ರಿಂದ 4 ವರ್ಷ ತಗೊಳತ್ರಿ ಇದು.
ಹ್ಞೂ
ಅಲ್ಲಿಂದ ಬಂದು ಮತ್ತೆ ಹೊರಗಡೆ ಭೂಮಿಗೆ ಬಂದು 2 ವರ್ಷ ತಗೊಳತ್ತೆ ಸರ್.
ಹ್ಞೂ
ಅಲ್ಲೆಲ್ಲ ರಿಸರ್ಚ್ ಆಗಿ ಅಲ್ಲೆಲ್ಲ ಅದ್ರದ್ದು ಇದಾಗಿ ಅದಾದ್ಮೇಲೆ ನಮಗ ಈ sugarcane ಇನ್ಸ್ಟಿಟ್ಯೂಟ್ ನವರು ರೈತರಿಗೆ ಕೊಡ್ತಾರೆ ಸರ್. ಇವತ್ ನಮಗೊಂದು 10 ರೂಪಾಯಿಗೆ ನಮ್ ಕೊಯಮತ್ತೂರ್ದವ್ರ ಕಡೆಯಿಂದ ನಾವು ತರ್ತೀವಲ್ಲ ಸರ್ ಸಸಿ, ಆ ಸಸಿ 5 ವರ್ಷದ ಶ್ರಮ ಇರತ್ ಸರ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆ ಶ್ರಮ ಎಲ್ಲ ಆದ್ಮೇಲೆ ನಮಗ್ ಸಿಕ್ಕಿರತ್ ಸರ್. ಇದ್ರ ಅರ್ಥ ಇಷ್ಟೇ ಸರ್, ಇದು ನಮ್ಮಲ್ಲಿ ಕಂಪ್ಲೀಟ್ ಆಗಿ ಏನ್ ಬೀಜ ಮುಖಾಂತರ ಬರುವಂತ ರೋಗಗಳು ಏನಿದಾವ ಅವನ್ನೆಲ್ಲಾನು ಪೂರ್ತಿಯಾಗಿ ಅಲ್ಲಿ ಅವಾಯ್ಡ್ ಮಾಡ್ತೀವಿ. ಈಗ ನಾವು ಏನೋ ಕಾಟಾಚಾರಕ್ಕೆ ಮಾಡ್ಬೋದು ಸರ್, ನಾವು ರೈತರೆಲ್ಲ seed treatment, Bavistin treatment, insecticide treatment ಮಾಡಿ ಹಚ್ತೀವಿ ಸರ್. ಬಟ್ ಕೆಲವೊಂದು ವೈರಲ್ ಆಗ್ಲಿ, ಕೆಲವೊಂದು ಫಂಗಲ್ ಆಗ್ಲಿ ಅಷ್ಟು ಪೂರ್ತಿಯಾಗಿ ಹೋಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಈ ಟಿಶ್ಯೂ ಕಲ್ಚರ್ಗೆ ಮತ್ತೆ ಹೋಗ್ತಾ ಇದೀವಿ. ಒಂದು ರೋಗ ಬಾಧೆ ಕಂಟ್ರೋಲ್ ಮಾಡಕ್ ಸರ್, ಮತ್ತೆ ಬೀಜದ ಗುಣಮಟ್ಟ ಮತ್ತೆ ವೃದ್ಧಿ ಆಗತ್ತೆ ಸರ್.
ಮತ್ತೆ
ಒಂದ್ ರೀತಿ ಹೇಳ್ಬೇಕಂದ್ರೆ ನಾವು ಟಿಶ್ಯೂ ಕಲ್ಚರ್ ಮಾಡ್ಕೊಂಡ್ ಬಂದು F2 F3 ಏನಿರತ್ತಲ್ಲ ಸರ್, ಇದು ಒರಿಜಿನಲ್ ಅಂದ್ರೆ ಹೊಸ ಬೀಜನೇ ಮತ್ತೆ ರೆಡಿ ಮಾಡ್ದಂಗೆ.
ಹ್ಮ್ ಹಾಂ
ಏನ್ ಅವತ್ 20 ವರ್ಷ ಹಿಂದೆ ಏನ್ ರೆಡಿ ಆಗಿತ್ತಲ್ಲ ಸರ್ 86, ಅದನ್ನೇ ಇವತ್ತು ಮತ್ತೆ ಹೊಸಾದ್ ರೆಡಿ ಮಾಡಿ ಅವ್ರು ಕೊಟ್ಟಂಗೆ ಸರ್ ನಮಗೆ.
ಹಾಂ. ಇದು 14012 ಇದು ಕರ್ನಾಟಕದಲ್ಲಿ ತಾವು ಫಸ್ಟ್ ನೀವು ಪ್ಲಾಂಟೇಶನ್ ಮಾಡಿದ್ದೀರಿ.
ಹೌದ್ ಹೌದ್ ಸರ್,
ಈಗಾಗಲೇ ನೀವು ಬೀಜ ತಂದು ಒಂದು ಸಸಿ ನಾಟಿ ಮಾಡಿ ಕಟಾವ್ ಮಾಡ್ಕೊಂಬಂದು ಇಲ್ಲಿ ಹೆಚ್ಚದ. ಆ ಕಟಾವ್ ಮಾಡೋ ಟೈಮ್ ಕಬ್ಬಿನ ಯಾವ ಥರ ಐತೆ ಸರ್ ಅದು ಬೆಳವಣಿಗೆ?
ಹಚ್ಚಿದೀವಿ ಸರ್. ಬೆಳವಣಿಗೆ ಸರ್, ಇದು F1 ಇರೋದು, ಇದು ಬ್ರೀಡರ್ ಸೀಡ್ ಇರೋದ್ರಿಂದ ನಮಗೆ ಬ್ರೀಡರ್ ಸೀಡ್ ಕ್ಯಾರೆಕ್ಟರ್ ಯಾವಾಗ್ಲೂ ವೇಟ್ ಅಷ್ಟೊಂದು ಬರಲ್ಲ ಸರ್. ಅದು ಟಿಶ್ಯೂ ಕಲ್ಚರ್ ಇರೋದ್ರಿಂದ ಇಳುವರಿ ಬಹಳ ಕಡಿಮೆ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಎಕರೆಗೆ ಒಂದು 20ರಿಂದ 25 ಟನ್ ಬರುತ್ತೆ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಯಾಕಂದ್ರೆ ಸೀಡ್ ಮಟೀರಿಯಲ್ ಇಂದ ಬಂದಿರಲ್ಲ, ಅದು ಟಿಶ್ಯೂ ಕಲ್ಚರ್ ಇಂದ ಬಂದಿರೋದ್ರಿಂದ ಕಬ್ಬು ಬಹಳ ಸಣ್ಣ ಬರುತ್ತೆ ಸರ್.
ಹ್ಮ್ ಹ್ಮ್
ಸುಮಾರು ನಿಮಗೆ ಒಂದು ಕಬ್ಬು 1 ಕೆಜಿ ಆಸ್ಪಾಸ್ನಾಗ ಸಿಗತ್ ಸರ್ ಅದು.
ಹ್ಮ್ ಹ್ಮ್
ಬಟ್ ಈಗ F2 ಏನ್ ಬರುತ್ತಲ್ಲ ಸರ್, ಫೌಂಡೇಶನ್ 2 ಅಂತೀವಿ ನಾವು.
ಹ್ಮ್
ಅಂದ್ರೆ ಇದೇನಾಗತ್ತೆ ಸರ್, ಈ ವರ್ಷ ಬಂದು ನಾವು ಪ್ಲಾಂಟೇಶನ್ ಮಾಡ್ಕೊಂಡಿರೋದು F1 sir.
ಹ್ಮ್.
ಅಲ್ಲಿಂದ ಬಂದು ಎರಡನೇ ಸರಿ ನಾವು ಮತ್ತೆ ನಮ್ಮ Field ಅಲ್ಲಿ ಹಾಕೋತೀವಿ, ಅದು F2 ಸರ್.
F2. ಹಾಂ
ನೆಕ್ಸ್ಟ್ ಏನ್ ಕೊಡ್ತೀವಲ್ಲ ಸರ್, ಅದು F3 ಬರುತ್ತೆ.
ಹಾಂ ಹಾಂ.
ಸೊ ರೈತರಿಗೆ ಕೊಡ್ಬೇಕಾಗಿರೋದು ನಾವು F3 foundation 3 cycle ಅಲ್ಲಿ ಏನ್ ಕೊಡ್ತೀವಲ್ಲ ಸರ್, ಅದು ರೈತರಿಗೆ ಒಂದು ಕಮರ್ಷಿಯಲ್ ಆಗಿ ಬೆಳಿಲಿಕ್ಕೆ, ಇಳುವರಿ ಚಲೋ ಇಳುವರಿ ತಗೊಳ್ಳಿಕ್ಕೆ ಅದು ರೈತರಿಗೆ ಯೋಗ್ಯವಾದದ್ದು ಐತಿ ಸರ್ ಅದು.
F3 correct. ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವು ಈಗ ಏನ್ ಮಾಡ್ತೀವಿ ಸರ್, ಅಲ್ಲಿ ನೀವು ಕ್ಯಾರೆಕ್ಟರ್ ನೋಡಿದಾಗ ನಮಗೆ ಲಾಸ್ಟ್ ಇಯರ್ ಕಬ್ಬಿನ ಬಣ್ಣ ಬಂದು 86032ಕ್ಕೂ ಅದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಸರ್.
ಹ್ಮ್
ಮತ್ತೆ ಗ್ರೋತ್ ನೋಡಿದ್ರು 86ಗೂ ಅದಕ್ಕೂ ಯಾವುದೇ ವ್ಯತ್ಯಾಸ ಇರಲಿಲ್ಲ.
ಹ್ಮ್
1ರಿಂದ 2 ಗಣಿಕೆ ನಮ್ದು 14012 ಹೆಚ್ಚಿತ್ತು ಸರ್ ಕಂಪೇರಿಟಿವ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ಒಂದ್ ಏನ್ ಹೇಳ್ಬೇಕಂದ್ರೆ, ನಾವು ಪ್ಲಾಂಟೇಶನ್ ಮಾಡಿರೋದು ರಾಂಗ್ ಟೈಮ್ ಅಲ್ಲಿ ಮಾಡಿದ್ವಿ sir.
ಹ್ಮ್ ಹ್ಮ್.
March plantation actually sugar cane suitable ಅಲ್ಲ ಸರ್.
ಹಾಂ ಹಾಂ ಹಾಂ.
ಬಟ್ ನಮಗೆ ಸೀಡ್ ಅವಾಗ ಸಿಕ್ಕಿರೋದ್ರಿಂದ ನಾವು ಅನಿವಾರ್ಯವಾಗಿ ಮಾರ್ಚ್ದಾಗ ಮಾಡ್ಕೊಂಡಿದ್ವಿ.
ಸಿಕ್ಕಾ
ಮತ್ತೆ ನಮಗೆ ಆಗಸ್ಟಿಗೆ ಈಗ ಪ್ಲಾಂಟೇಶನ್, ಅಕ್ಟೋಬರ್ ಪ್ಲಾಂಟೇಶನ್ ಮಾಡ್ಕೊಳ್ಳೋ ಸಲುವಾಗಿ ನಾವು ಮಾರ್ಚ್ ಅಲ್ಲೇ ಪ್ಲಾಂಟೇಶನ್ ಮಾಡ್ಕೊಂಡಿದ್ವಿ ಸರ್. ನಿಮ್ಗೆ ಕರೆಕ್ಟ್ ಆಗಿ ಅದ್ರದ್ದು ಎಲ್ಲ ಕ್ಯಾರೆಕ್ಟರ್, ಅದ್ರದ್ದು ಗುಣಧರ್ಮ ಏನೈತಿ, ಅದ್ರದ್ದು ಇಳುವರಿ ಏನ್ ಅನ್ನೋದು ನಮಗೆ ಈ ವರ್ಷ ನಿಮಗೆ ಪಕ್ಕ ಕೊಡ್ಬೇಕಾಗತ್ತೆ.
ಜೂನ್ವರೆಗೆ ಸಿಕ್ಕ ಸಿಕ್ಕ.
ಜೂನ್ ವರೆಗೂ ಕಾಯ್ಬೇಕಾಗತ್ತೆ ಸರ್.
ಹಾಂ. ಬನ್ನಿ ವೀಕ್ಷಕರೇ, ಒಂದು 14012 ಒಂದು ಪ್ಲಾಂಟೇಶನ್ ಮಾಡಿದ್ರು. ಆ ಕಬ್ಬಿನ ಬಗ್ಗೆ ಒಂದು ಸ್ವಲ್ಪ ಹೊಲದಲ್ಲಿ ನೋಡ್ಕೊಂಬರೋಣ ಯಾವ ಥರ ಐತಿ. ನಿಮ್ಮ ರೈತರು ಬೇಕಾಗ ಆ್ಯಕ್ಚುಲಿ ನೆಕ್ಸ್ಟ್ ಇಯರ್ನೇ ನೀವು ಕೊಡುವಂಥ ಕೆಲಸ
ಹಾ, ಜೂನ್ ಆಗಸ್ಟ್ ಅವ್ರಿಗೆ ಪ್ಲಾಂಟೇಶನ್ ಸಿಗತ್ ಸರ್, ಸಿಗತ್ ಸರ್, ಸಿಗತ್ತೆ.
ನೆಕ್ಸ್ಟ್ ಆಗಸ್ಟಿಗೆ. ನೀವು ರೈತರು ಬಂದ್ರು ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಯಾವಾಗ ಬರ್ಬೇಕಂತಂದ್ರೆ ರೈತ ಸರ್ನ ಜೂನ್ನಿಂದ ಬರ್ಬೇಕು ನೀವು.
ಜೂನ್ಗೆ ಬೆಸ್ಟ್ ಅವ್ರಿಗೆ ಕ್ರಾಪ್ ಇರತ್ತೆ ಸರ್.
ಜೂನ್ ಬಂದು ಇಲ್ಲೊಂದು ವಿಸಿಟ್ ಮಾಡಿ 14012 ಹೊಸ ಕಬ್ಬಿನ ತಳಿಯನ್ನು ತಂದು ಕೊಯಮತ್ತೂರ ತಂದು ತಮ್ಮ ಇಲ್ಲಿ ಹೊಲದಲ್ಲಿ ಪ್ಲಾಂಟೇಶನ್ ಮಾಡಿ ಒಂದು ರೈತರಿಗೆ ಕೊಡುವಂಥ ವಿಚಾರವನ್ನು ಇಟ್ಕೊಂಡಿದ್ದಾರೆ ಈ ಕೇನ್ ಮಾಸ್ಟರ್ ನರ್ಸರಿ ಅವರು. ಬನ್ನಿ, ಅವರು 14012 ಕಬ್ಬು ಪ್ಲಾಂಟೇಶನ್ ಮಾಡಿದ್ರು ಯಾವ ಥರ ಐತೆ ನೋಡ್ಕೊಂಬರೋಣ.
ಇದು ನೋಡ್ರಿ ಸರ್, ಇದು ನವೆಂಬರ್ 10ಕ್ಕೆ ಮಾತ್ರ ಪ್ಲಾಂಟೇಶನ್ ಮಾಡಿದ್ವಿ ಸರ್ ಇದನ್ನ ಸೀಡ್ಲಿಂಗ್ಸ್. ಇದು ಒಂದು ಎಕರೆ ನೆಲ ಐತೆ ಸರ್. 14012 ವೆರೈಟಿ. ಇವತ್ತಿಗೆ 35 ದಿವಸ ಆಯ್ತು ಸರ್ ನಾವು ಪ್ಲಾಂಟೇಶನ್ ಮಾಡಿ. ಇದನ್ನ ಸೈಜ್ ಬಂದ್ ಸರ್ ಸಾಲಿಂದ ಸಾಲಿಗೆ 5 ಫೂಟ್ ಇಟ್ಟಿದ್ದು ಸರ್. ಇದು ಒಂದ್ ರೀತಿ ನಮ್ದು ಮದರ್ ಬ್ಲಾಕ್ ಸರ್. ನಮಗೆ ನೆಕ್ಸ್ಟ್ ಇಯರ್ ಇದು ಸೀಡ್ ಬ್ಲಾಕ್ ಅಂದಂಗ ಸರ್ ನಮಗಿದು. ಇದನ್ನ ಏನ್ ಮಾಡಿದೀವಿ sir, seed to seedling to seedling 1.5 ಫೂಟ್ ಇಟ್ಟಿದ್ವಿ ಸರ್. ನೀವು ನಮಗ್ ಸುಮಾರು ಒಂದು 6,000 ಸಸಿ ಇದನ್ನ ಮಾಡಿದೀವಿ ಸರ್, ನಾವು ಪ್ಲಾಂಟೇಶನ್ ಮಾಡಿದೀವಿ. ಇವತ್ತಿಗೆ 35 ದಿವಸ ಆಯ್ತು ಸರ್. ಅರೌಂಡ್ ಒಂದು ನಾಲ್ಕು ಐದು ಇದು ಮರಿ ಬಂದಾವ್ ಸರ್. ಈಗ ನಾವು ಇದನ್ನ ಏನ್ ಮಾಡ್ತೀವಿ ಸರ್, 45ರಿಂದ 50 ದಿವಸಿಗೆ ಸುಳಿ, 45ರಿಂದ 60 ದಿವಸ ಒಳಗ್ ಸರ್, ಅದು ನಮ್ಮ ಗಣಿಕೆ ಯಾವಾಗ ಕಟ್ಟಿರ್ತೈತಿ ಅದನ್ನ ನೋಡ್ಕೊಂಡು ಸುಳಿ ಜಗ್ತೀವಿ. ಸುಳಿ ಜಗ್ಗಿ ನಮಗ ಎಂಟು ಸಸಿ ಸಂಖ್ಯೆ ಮೇಂಟೈನ್ ಮಾಡ್ಕೋತೀವಿ ಸರ್. ಈ ಸಸಿ ಸಂಖ್ಯೆ ಯಾಕೆ ಮೇಂಟೈನ್ ಮಾಡ್ಕೋಬೇಕಪ್ಪ ಅಂದ್ರ, ನಮ್ಮ ಒಂದ್ ಎಕರೆಗೆ ಸರ್ ಒಂದು ಸರಿಸುಮಾರಾಗಿ ಒಂದು 40,000 ಆಸ್ಪಾಸ್ನ್ಯಾಗ ನಮಗ್ ಕಬ್ಬಿನ ಸಂಖ್ಯೆ ಇರಬೇಕು. ಅತಿಶಯ ನಾವು ಸಂಖ್ಯೆ ಹೆಚ್ಚು ಮಾಡ್ಕೊಂಡಿದ್ವು ಅಂತಂದ್ರ ನಮ್ಗೆ ಇಳುವರಿ ಬಹಳ ಹೊಡೆದ್ಕೊಂಡಿರತ್ರಿ. ಅದಕ್ಕೋಸ್ಕರ ನಾವು 40,000 ಸಂಖ್ಯೆ ಮೇಂಟೈನ್ ಮಾಡ್ಕೋ ಸಲುವಾಗಿ ಎಂಟು ಎಂಟು ಸಂಖ್ಯೆ ಮಾಡಿದ್ರೆ ನಮ್ಗ ಒಂದ್ 6,000 ಸಸಿ ಕೊಂಡಿರ್ತ್ರಿ. ಎಂಟಾರ್ಲೆ 48,000 ಹೆಚ್ಚು ಕಡಿಮೆ ನಮ್ದೊಂದು ಎಕರೆ ಮೇಲೆ ಆಗತ್ತೆ ಸರ್ ಇದು. ಹಿಂಗಾಗಿ ಒಂದು 40,000 ಆಸ್ಪಾಸ್ನಾಗ ನಾವು ಸಂಖ್ಯೆ ಮೇಂಟೈನ್ ಮಾಡ್ಕೋತೀವಿ. ಇದನ್ನ ಸಂಖ್ಯೆ ಹೆಚ್ಚಾಗಕತ್ತಪ್ಪ ಅಂತಂದ್ರ ಅವಾಗ ಏನ್ ಮಾಡ್ತೀವಿ ಸರ್, ನಾವು ಸ್ವಲ್ಪ ಮಣ್ಣು ಹಾಕೋತೀವಿ. ಅದು ಮಣ್ಣು ಹಾಕಿದಂದ್ರ ಅದು ಸ್ಟಾಪ್ ಆಗ್ಬಿಡ್ತೈತ್ರಿ ಸಸಿ ಸಂಖ್ಯೆ. ನಮಗ ಆ ಎಂಟ್ ಏಳು ಎಂಟು ಬಂದಾಗ ನಾವು ಸಂಖ್ಯೆ ಕಂಟ್ರೋಲ್ ಮಾಡ್ತೀವಿ. ಇದು 14012 ಸರ್. ಮತ್ ನೀವು ಆ ಸೈಡಿಗೆ ನೋಡ್ಬೋದು, ಆ ಪ್ಲಾಟ್ ಅಲ್ಲಿ ಬಂದ್ರೆ ನಮ್ಮದ್ರೆ 86032 sir. ಎರಡೂನು ಸೇಮ್ ಡೇನ ಪ್ಲಾಂಟೇಶನ್ ಮಾಡಿದೀವಿ. ಏನು ಈ ಗ್ರೋತ್ನು ಈಗ ಅದು ಆದ್ರೂ ಸರ್ ನಾಲ್ಕು ಐದು ಮರಿ ಸಂಖ್ಯೆ ಐತಿ. ಮತ್ತ ಇನ್ನು <clears throat> ಇದನ್ನ ನಾವು ಸೇಮ್ ಸೈಜ್ ಪ್ಲಾಂಟೇಶನ್ ಆಗೈತಿ. ಇದು ಐದು ಒಂದೂವರೆ ಸರ್. ಇದು ಅಷ್ಟೇ ಒಂದು 6,000 ಸಸಿ ಇದಾಗೈತಿ ಸರ್, ಪ್ಲಾಂಟೇಶನ್ ಮಾಡಿದೀವಿ ಎರಡಕ್ಕೂ. ಈ ವರ್ಷ ನಿಮಗ ಜೂನ್ ಅಲ್ಲಿ ನಮ್ದು ಇದ್ರದ್ದು ಡಿಫ್ರೆನ್ಸ್ ಏನ್ ನೋಡ್ಬೇಕು ಅನ್ನೋದೈತ್ರಿ. ರೈತರಿಗೆ ಇದು ಒಂದು ಅನುಕೂಲ ಆಗ್ಲಿ ಅನ್ನೋ ಸಲುವಾಗಿನ ನಾವ್ ಏನ್ ಮಾಡಿದ್ವಿ, ಎರಡೂನು ಒಂದೇ ಪ್ಲಾಟ್ ಅಲ್ಲೇನೆ ಪ್ಲಾಂಟೇಶನ್ ಮಾಡಿದೀವಿ. ಮುಂದಿನ ವರ್ಷ ಯಾರ ಬಂದ್ ಇಲ್ಲಿ ನಮಗ್ ಜೂನ್ದಾಗ ನೋಡಿದ್ರು 86 ಮತ್ತೆ 14012 ಎರಡೂ ತರದ್ದು ಬೆಳವಣಿಗೆ ಒಳಗೆ ಏನ ಇದೈತಿ ಅನ್ನೋದು ಅವರ ವ್ಯತ್ಯಾಸ ಇಲ್ಲಿ ನೋಡಿ ಕಣ್ಣಾರೆ ಕಂಡ್ಕೋಬಹುದು ಸರ್. ಅದಕ್ಕೋಸ್ಕರ ನಾವು same day same plantation sir, ಎರಡೂನು ಒಂದೇ ಪ್ಲಾಟ್ ಅಲ್ಲೇನೆ ಮಾಡಿದೀವಿ. ಸೇಮ್ ಟ್ರೀಟ್ಮೆಂಟ್, ಏನು ಚೇಂಜಸ್ ಮಾಡ್ತಾ ಇಲ್ಲ. ಅವ್ರಿಗೆ ಯಾವ್ದು ಅನುಕೂಲ ಆಗ್ತೈತಿ, 86 ಚಲೋ ಅನಿಸ್ತಾರೆ ಅದನ್ನ ಕಂಟಿನ್ಯೂ ಮಾಡ್ಬೋದು ಸರ್. 14012 ಇಳುವರಿ ಒಳಗೆ ಚೆನ್ನಾಗಿ ಬಂತು, ಬೆಳವಣಿಗೆ ಚೆನ್ನಾಗಿ ಬಂತಂದ್ರೆ ಅದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಎಲ್ಲಾನು ಟ್ರಯಲ್ ಅಲ್ಲೇನೆ ಮಾಡ್ತೀವಿ.
ಮಾಡ್ತಾ ಇದ್ದೀವಿ ಸರ್.
12 ವೆರೈಟಿ ಅಂತೂ ನಾವು ಜೂನ್ ಅಲ್ಲಿ ನಿಮಗೆ ಅದ್ರದ್ದು ಎಲ್ಲಾರ್ದು ಒಂದು ಫಂಕ್ಷನ್ ಮಾಡಿ ಅದ್ರದ್ದು ಏನೇನ್ ಕ್ಯಾರೆಕ್ಟರ್ ಐತಿ, ಹೆಂಗ್ ಇಳುವರಿ ಬರ್ತೈತಿ ಅನ್ನೋದೆಲ್ಲ ತಿಳ್ಕೊಂಡು ರೈತರ ಜೊತೆ ಡಿಸ್ಕಷನ್ ಮಾಡ್ಕೊಂಡು ಅದು ನಿಮ್ಗೆ ಆಗಸ್ಟ್ಗೆ. ಈಗ ಇದು 14012 ಅಂತ ಸರ್ ನಮಗೆ ಜೂನ್ ವರೆಗೂನು ಅದ್ರದ್ದು ಇದ್ರಲ್ಲಿ ಇರುತ್ತೆ ಸರ್. ಅದು ಒಂದು ಪ್ರೋಗ್ರೆಸ್ ನಮಗ್ ಗೊತ್ತಾಗತ್ತೆ ಸರ್ ಏನಿದೆ ಅಂತಂದು. ಅದ್ರ ಮೇಲೆ ನಾವು ಆಗಸ್ಟ್ಗೆ ಅವ್ರಿಗೆ ರೈತ ಬಂದವರಿಗೆ ಕೊಡುವಂತ ವ್ಯವಸ್ಥೆವನ್ನು ನಾವು ಮಾಡ್ತೀವಿ ಸರ್. ಯಾಕಂದ್ರೆ ನಮ್ಮ ಹತ್ರ F2 seed material ಇರೋದ್ರಿಂದ F3 ಕೊಡಾಕ ನಮಗೆ ಏನ್ ಪ್ರಾಬ್ಲಮ್ ಆಗಲ್ಲ. ಸೊ ರೈತ ಬಂದವರು ನಮಗೆ ಜೂನ್ದಾಗ ಬಂದು ಬುಕ್ ಮಾಡಿದ್ರು ಅವರಿಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ವರೆಗೂ ನಾವು ಆ ಸೀಡ್ಲಿಂಗ್ಸ್ ಅನ್ನ ಕೊಡ್ತೀವಿ ಸರ್. ಇದು 86032 ಅಂತೂ ನಮ್ಮಲ್ಲಿ ಆಲ್ರೆಡಿ ಸರ್ ನಾವು 3 ವರ್ಷದಿಂದ ತಂದು ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಹೋದ ವರ್ಷನೂ ನಾವು F3 ಕೊಟ್ಟಿದೀವಿ, ಈ ವರ್ಷನೂ ಕೊಡಾಕತ್ತಿದೀವಿ, ಮತ್ತೆ ಮುಂದಿನ ವರ್ಷನೂ ನಾವು ಸಪ್ಲೈ ಮಾಡಕ್ ನಮ್ಮಲ್ಲಿ ಮಟೀರಿಯಲ್ ಎಲ್ಲಾನು ರೆಡಿ ಮಾಡ್ಕೊಂಡಿದೀವಿ ಸರ್. ಈಗ ಈ ವರ್ಷ ನಮಗೆ ಹೋದ ವರ್ಷ ನಿಮಗೆ ಲಾಸ್ಟ್ ವಿಡಿಯೋದಾಗ ಹೇಳಿದ್ವಿ ಸರ್, ನಾವು ರೈತರಿಗೆ ಕ್ವಾಲಿಟಿ ಸೀಡ್ಲಿಂಗ್ಸ್ ಕೊಡ್ತಾ ಇದೀವಿ ಅಂತ. ಈ ವರ್ಷ ರೈತರದ್ದು ಫೀಡ್ಬ್ಯಾಕ್ ಬಹಳ ಚೆನ್ನಾಗಿ ಬಂದೈತೆ ಸರ್. ನಮ್ಗೆ ಯೂಶುವಲ್ ಆಗಿ ಏನು ರೈತರು 40-50 ಟನ್ ತೆಗಿತಿದ್ರಲ್ಲ ಸರ್, ಅವ್ರು ಈ ವರ್ಷ ನಮ್ಮಲ್ಲಿ ಸೀಡ್ಲಿಂಗ್ಸ್ ಹೋದವರು ಸುಮಾರು ಒಂದು 15ರಿಂದ 20% ಇಳುವರಿ ಜಾಸ್ತಿ ಬಂದೈತ್ರಿ ನಮ್ಮ ಸೀಡ್ಲಿಂಗ್ಸ್. ಈ ಟಿಶ್ಯೂ ಕಲ್ಚರ್ ಸೀಡ್ಲಿಂಗ್ಸ್ ಉಪಯೋಗ ಮಾಡೋದ್ರಿಂದ. ಅವ್ರದ್ದು ಉಳಿದದ್ದು ಪ್ರಾಕ್ಟೀಸ್ ಎಲ್ಲಾನು ಮೊದ್ಲು ಏನ್ ಮಾಡ್ತಾ ಇದ್ರು ಅದೇ ಪ್ರಾಕ್ಟೀಸ್ ಮಾಡಿದಾರ್ರಿ. ಒಂದು 15ರಿಂದ 20% ಇಳುವರಿ ಜಾಸ್ತಿ ಆಗಿದೆ. ಕೆಲವೊಬ್ರು 60 ತೆಗೆದಿದ್ದಾರೆ ಸರ್, ಕೆಲವೊಬ್ರು 80 ತೆಗೆದಿದ್ದಾರೆ, ಕೆಲವೊಬ್ರು 95, 100ವರೆಗೂ ಈ ವರ್ಷ ಅಚೀವ್ ಮಾಡಿದ್ದಾರೆ ಸರ್. ಅದಕ್ಕೋಸ್ಕರ ನಾವು ಈ ವರ್ಷ ಈಗ ಇನ್ನು ನೆಕ್ಸ್ಟ್ ಇಯರ್ ಏನೈತೆ ಸರ್, ಈ F3 ಏನ್ ಕೊಡ್ತಿರ್ತೀವಲ್ಲ ಅವ್ರಿಗೆ ಜೊತೆಗೆ ನಮ್ದು ಏನು ಒಂದು ಪ್ಯಾಕೇಜ್ ನಾವ್ ಏನ್ ಇಲ್ಲಿ ಟ್ರಯಲ್ ಪ್ಲಾಟ್ ಅಲ್ಲಿ ಏನ್ ಮೇಂಟೈನ್ ಮಾಡ್ತಾ ಇದ್ದೀವಿ ಇಳುವರಿ ಪಡಿಲಿಕ್ಕೆ, ನಾವ್ ಏನ್ ಪ್ರಾಕ್ಟೀಸ್ ಫಾಲೋ ಮಾಡ್ತಾ ಇದ್ದೀವಿ, ಅವರು ಬಂದು ನೋಡ್ಕೊಂಡೋಗಿ ಇದೇ ಪದ್ಧತಿನ ಅವ್ರ ರೈತರು ತಮ್ಮ ಹೊಲಗೋದಾಗ ಅನುಸರಿಸಿದ್ರ ಎಲ್ರಿಗೂ ಒಮ್ಮೆ ಸಡನ್ ಆಗಿ 100ಕ್ಕೆ ರೀಚ್ ಆಗಕ್ ಸಾಧ್ಯ ಇಲ್ಲ ನಮ್ಮಲ್ಲಿ. ಯಾಕಂದ್ರೆ ಇನ್ನು ಕಾರ್ಬನ್ ರೇಷೋದು ಬಹಳ ಕಡಿಮೆ ಅದಾವ ಸರ್. ನಮಗ್ ಕೆಲವೊಂದು ಲ್ಯಾಂಡ್ಗಳು ಎಲ್ಲ ಇದಾಗಿದಾವ ಸರ್, ಅಷ್ಟು ಸಪೋರ್ಟ್ ಮಾಡ್ತಾ ಇಲ್ಲ. ಬಟ್ ಸ್ಟೆಪ್ ಬೈ ಸ್ಟೆಪ್ ಅವ್ರಿಗೆ ಇಂಪ್ರೂವ್ ಮಾಡ್ಕೊಳಕ್ ನಾವೆಲ್ಲ ಸಜೆಷನ್ ಮಾಡ್ತಾ ಇದೀವಿ. ಮತ್ತೆ ಅವರಿಗೆ ಫರ್ಟಿಲೈಸರ್ ಆಯ್ತು, ಇದು ನಾವು ಏನು ಬೋದ್ ಮಾಡೋದಾಯ್ತು, ಮಣ್ಣು ಏರ್ಸೋದಾಯ್ತು, ಸಂಖ್ಯಾ ಮೇಂಟೈನ್ ಮಾಡೋದಾಯ್ತು, ಎಲ್ಲನನ್ನು ಪ್ರತಿಯೊಂದನ್ನು ಮಾಹಿತಿ ಅವರಿಗೆ ಕೊಡ್ತಾ ಇದೀವಿ ಸರ್. ಈ ವರ್ಷ ನಮಗೆ ಹೆಚ್ಚಾನ್ ಹೆಚ್ಚಾಗಿ ನಮ್ಮಲ್ಲಿ ಹಾವೇರಿ ಜನ ಬಹಳ ನಮಗೆ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ಲಾಸ್ಟ್ ಇಯರ್ ಎಲ್ಲ ಒಯ್ದಿದ್ರು, ಅವ್ರಿಗೆ ಚೆನ್ನಾಗಿ ರಿಸಲ್ಟ್ ಬಂದಿರೋದ್ರಿಂದ ಸುಮಾರು ಈಗ ನೀವು ನೋಡ್ಬೋದು ಸರ್, 86032 ನಮ್ಮಲ್ಲಿ ನಮ್ಮ ನರ್ಸರಿನಲ್ಲಿ ತೋರಿಸ್ತೀನಿ, ಒಂದು 3ರಿಂದ 3.5 ಲಕ್ಷ ಸ್ಟಾಕ್ ಇದ್ರು ಆಲ್ಮೋಸ್ಟ್ ಒಂದು 2 ಲಕ್ಷ ಹಾವೇರಿಗೆನ ಬುಕ್ ಐತ್ರಿ. ಹಾವೇರಿ ಡಿಸ್ಟಿಕ್ ಶಿಗ್ಗಾಂವಿ ತಾಲೂಕಲ್ಲೇನೆ ಹೆಚ್ಚಾಗಿ ನಮ್ಮ ರೈತರು ಬಹಳ ಒಯ್ತಾ ಇದಾರೆ, ಅವರಿಗೆಲ್ಲ ಬಹಳ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಜೊತೆಗೆ ನಮ್ಮ ಈ ಕಡೆ ಗೋಕಾಕ್, ಬೈಲಹೊಂಗಲ್ ತಾಲೂಕಿನವರು ಬಹಳ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದ್ದಾರೆ ಸರ್. ಸೊ ರೈತ ಬಂದವ್ರಿಗೆ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ, ತಾವು ಬಂದು ಖುದ್ದಾಗಿ ನಮ್ಮ ಪ್ಲಾಟ್ಗಳನ್ನ ನೋಡಿ, ನಮ್ಮ ಸೀಡ್ ಮಟೀರಿಯಲ್ ಅನ್ನು ನೋಡಿ ಅವರು ಮುಂದೆ ಅವರು ಡಿಸಿಷನ್ ಮಾಡ್ಕೋಬೇಕಂತ ಈ ಮೂಲಕ ಕೇಳ್ಕೊತೀವಿ.
ಕಬ್ಬಿನ ಸಸಿ ರೀ ಇವ?
ಹೌದು ಸರ್.
ಸರ್, ಒಂದು ಟ್ರೇದ್ರೆ ಎಷ್ಟು ಕೊಡ್ತಾರೆ ಸರ್?
ಇದು 70ರದು ಟ್ರೇ ಇರ್ತದೆ ಸರ್ ನಮಗ.
ಹಾಂ.
ಈಗ 70 ಟ್ರೇದೊಳಗ ನಾವು ಸಸಿಯನ್ನು ರೆಡಿ ಮಾಡಿ ಸುಮಾರು ಒಂದು ಈಗ ಚಳಿಗಾಲದಾಗ ಟೈಮ್ ಜಾಸ್ತಿ ತಗೋತಾವ ಸರ್ ಇವು.
ಹ್ಞೂ. ಹಾಂ ಹಾಂ
ಅಂದ್ರೆ ನಾವು ಬಟ್ಟಿ ಹಾಕಿ ಬಟ್ಟಿ ತೆಗಿಬೇಕಾರ 14ರಿಂದ 15 ದಿವಸ ಹೋಗ್ತದೆ ಸರ್.
ಹಾಂ
ಬೇಸಿಗೆ ಟೈಮ್ನಾಗ 10 ದಿವ್ಸಕ್ಕೆ ನಮ್ಮದು ಬಟ್ಟಿ ಬರ್ತದೆ ಸರ್.
ಹಾಂ ಹಾಂ ಹಾಂ
ಸೊ ರೈತರಿಗೆ ಕೊಡ್ಬೇಕಾದ್ರೆ ನಮ್ಮದು ಈ ಸ್ಟೇಜ್ ಏನೈತೆ ಸರ್, ಇದು ಸುಮಾರು ಈಗ ನೋಡ್ರಿ, ಇದು ಲೀವ್ಸ್ ಓಪನ್ ಆಗತ್ತೆ ಸರ್.
ಹಾಂ ಹಾಂ.
ಈ ಸ್ಟೇಜ್ ಇನ್ನೂ ಒಂದ್ ಸ್ವಲ್ಪ ಇನ್ನೂ 4 ದಿವಸ ಬಿಟ್ಟು ನಾವು ಇದನ್ನ ಲೀವ್ಸ್ ಎಲ್ಲ ಓಪನ್ ಆದ್ಮೇಲೆ ರೈತರಿಗೆ ಕೊಡ್ತೀವಿ ಸರ್.
ಹ್ಞೂ.
ಸೊ ಈ ಸ್ಟೇಜ್ಗೆ ನಾವು ಬರ್ಬೇಕಾದ್ರೆ ಒಂದ್ 25 ದಿವಸ ಬೇಕಾಗತ್ತೆ ಸರ್, 22ರಿಂದ 25.
ಒಂದು ಸಸಿಗೆ ಎಷ್ಟು ಕೊಡ್ತಾರೆ ತಗೋತಾರೆ ಸರ್?
ಸರ್ ನಾವೀಗ 2 ರೂಪಾಯಿ 80 ಪೈಸೆ ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಸರ್ ಸಸಿ.
ಒಂದು ಸಸಿಗೆ ರೀ?
ಇದು F3 sir, 86 F3 ಐತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನ ನಾವು 2 ರೂಪಾಯಿ 80 ಪೈಸೆ ಕೊಡ್ತಾ ಇದ್ದೀವಿ. ಫಿಕ್ಸ್ ರೇಟ್ ಸರ್ ನಮ್ದು ಥ್ರೂ ಔಟ್ the year.
ಫಿಕ್ಸ್. ಹಾಂ ಹಾಂ
ಈ ಬೇರೆ ನರ್ಸರಿ ಅವರೆಲ್ಲ ಸೀಸನ್ ಮೇಲೆಲ್ಲ ಹೆಚ್ಚು ಕಡಿಮೆ ಮಾಡ್ತಾರೆ ಸರ್, ನಮ್ದು ಹಂಗೇನಿಲ್ಲ.
ಹಾಂ
ಬಟ್ ಏನೋ ನಾವು ಬುಕ್ಕಿಂಗ್ ಸಿಸ್ಟಮ್ ಮ್ಯಾಗನ ಮಾಡ್ತೀವಿ ಸರ್.
ಹಾಂ
ಸ್ಟಾಕ್ ಅಂತೂ ನಾವು ಮಾಡಿರಲ್ಲ ಸರ್.
ಹಾಂ ಹಾಂ
ಬುಕ್ಕಿಂಗ್ ಎಷ್ಟಿರುತ್ತೋ ಅಷ್ಟು ಮಾಡ್ತೀವಿ.
ಹ್ಞೂ
ಮತ್ತೆ ನಮ್ಮಲ್ಲಿ ಸೀಡ್ ಮಟೀರಿಯಲ್ ಯಾವಾಗ ಮುಗಿತೈತೆ ಸರ್ ನಮ್ದು F3 ನಾವೇನು ಒಂದು 4 ಎಕರೆ 5 ಎಕರೆ ಏನ್ ಬ್ಲಾಕ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ ಸರ್, ಅದ್ ಮುಗಿದ್ಮೇಲೆ ನಾವು ಸ್ಟಾಪ್ ಮಾಡ್ಬಿಡ್ತೀವಿ ಸರ್.
ಹ್ಞೂ. ಓಕೆ.
ಬೇರೆ ಯಾರ್ದು ರೈತರ ಕಡೆ ಇದ್ದದ್ದೆಲ್ಲ ತಂದು ಮಾಡಲ್ಲ ಸರ್ ನಾವು.
ಹಾಂ ಹಾಂ.
ಈಗ ರೈತರಿಗೆ ಬೆಳಗಾವಿ ಡಿಸ್ಟಿಕ್ ಬಿಟ್ಟು ಅದರ್ ಡಿಸ್ಟಿಕ್ಕಿಗೆ ಆದ್ರೆ ಯಾವ?
ಎಲ್ಲಾ ಕೊಡಾಕತ್ತೀವಿ ಸರ್. ಈಗ ಇದು ನಾಳೆ ನೋಡ್ರಿ, ಇದು ಸಿಂದಗಿಗೆ ಹೋಗ್ಬೇಕು ಸರ್. ಇದು ನಿನ್ನೆ ಹಾವೇರಿ ಕಳಿಸಿದೀವಿ ಸರ್.
ಹಾಂ.
ಬೇರೆ ಬೇರೆ ಕಡೆ ಹೊಂಟೈತಿ ಸರ್, ಎಲ್ಲಾ ಕಡೆನೂ ಹೋಗ್ತಾ ಇದೆ ಸರ್, ಏನ್ ತೊಂದ್ರೆ ಇಲ್ಲ ಸರ್.
ಒಂದು ಎಕರೆಗೆ ಎಷ್ಟು ಸಸಿ ಹಚ್ತಾರೆ ಸರ್?
ಇದು ಸ್ಪೇಸಿಂಗ್ ಮ್ಯಾಗ ಐತಿ ಸರ್. ನಾವು ಒಬ್ಬೊಬ್ರು 5200ರಿಂದ ಹಿಡ್ಕೊಂಡು 7000ವರೆಗೂ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಸರ್.
ಹ್ಞೂ
ಅಂದ್ರೆ 4 ಫೂಟ್ದಿಂದ ಹಿಡ್ಕೊಂಡು 5 ಫೂಟ್ ತನನು ಅವರು ಸ್ಪೇಸಿಂಗ್ ಏನು ಮಾಡ್ತಾರಲ್ಲ ಸರ್, ಸಾಲಿಂದ ಸಾಲಿಗೆ, ಅದ್ರ ಮೇಲೆ ಹೆಚ್ಚು ಕಡಿಮೆಯಾಗಿ ಇದಾಗುತ್ತೆ ಸರ್.
ಹ್ಞೂ
ಈಗ ನಾವೆಲ್ಲ ಲಾಸ್ಟ್ ಇಯರ್ ಎಲ್ಲ ಈ ವರ್ಷ ಸರ್ ಕಂಪೇರ್ ಮಾಡಿದ್ರೆ, ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ನಮ್ಮ ಈ ಕಬ್ಬು ಬೆಳೆಗಾರರು ಎಲ್ಲರನ್ನು ಒಂದು 70% ಸರ್ ಈ ವರ್ಷ ಎಲ್ಲರೂ ಸಸಿಗೇನ ಬಂದಿದ್ದಾರೆ ಸರ್.
ಹ್ಞೂ ಓಕೆ ಓಕೆ.
ಯಾರು ಈಗ ಕಬ್ಬು ನಾಟಿ ಮಾಡೋ ಪದ್ಧತಿಗೆ ಹೋಗ್ತಾ ಇಲ್ಲ.
ಮಾಡು.
ಒಂದು ಕಾರಣ ಸರ್, ನಮಗೇನಾಗತ್ತೆ ಸರ್, ಈ ಸೀಡ್ ಕ್ವಾಲಿಟಿ ಸೀಡ್ ಸಿಗ್ತಾ ಇಲ್ಲ.
ಹ್ಞೂ
ಈಗ ಮುಂಚೆ ಎಲ್ಲ ರೈತರು ಬೀಜಕ್ಕಂತೇಳಿ ಇಟ್ಕೋತಿದ್ರು ಸರ್.
ಹ್ಞೂ
ಈಗ ಏನಾಗ್ಬಿಡ್ತಾ ಇದೆ, ಫ್ಯಾಕ್ಟ್ರಿಗಳು ಯಾವಾಗ ಬೇಕಾದಾಗ ಸ್ಟಾರ್ಟ್ ಆಗಿ ಎಲ್ಲಾ ಕಬ್ಬುಗಳು ಖಾಲಿ ಆಗಾಕತ್ತಾವ ಸರ್.
ಹ್ಞೂ ಹ್ಞೂ
ಮತ್ತೆ ಕಬ್ಬು ಈಗ ಲೇಟ್ ಸರ್. ಈಗ ಡಿಸೆಂಬರ್ಗೆಲ್ಲ ಪ್ಲಾಂಟೇಶನ್ ಮಾಡಕಂದ್ರ ಅವರಲ್ಲಿ ಕಬ್ಬಿಂದು ಬೀಜದ ಸಿಗ್ತಾ ಇಲ್ಲ.
ಹ್ಞೂ ಇದು ಅವಶ್ಯ.
ಮತ್ ಜೊತೆಗೆ ಏನಾಗತೈತಿ ಸರ್, ಇದು ಖರ್ಚು ಬಾಳ್ ಬರತೈತಿ ಸರ್.
ಕರೆಕ್ಟ್.
ನಾವ್ ಈ ಕಬ್ಬಿಗೆ ಕಬ್ಬು ಕಟಿಂಗ್ ಮಾಡೋದು, ಅದನ್ನೆಲ್ಲ ತಂದು ನಾಟಿ ಮಾಡೋದು ಅಂತಂದ್ರೆ ಲೇಬರ್ ಇಂಟೆನ್ಷನ್ ಬಾಳ ಆಗ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ
ನಾಟಿ ಮಾಡೋದ್ರಿಂದ ನಾವು ಒಂದ್ ತಿಂಗಳು ಏನ್ ಸರ್ ಕಬ್ಬು ಹೊಲದಲ್ಲಿ ಟೈಮ್ ಇದಾಗಿರತ್ ಸರ್, ಅದನ್ನ ನಾವ್ ಇಲ್ಲಿ ನರ್ಸರಿನಲ್ಲಿ ಮಾಡಿರೋದ್ರಿಂದ ಇದು ಒಂದು ತಿಂಗಳು ಅವ್ರಿಗೆ ಸೇವ್ ಆಗತ್ರಿ, ಒಂದ್ ಬೆನಿಫಿಟ್ ಸರ್.
ಹ್ಞೂ ಹ್ಞೂ ಕರೆಕ್ಟ್.
ಇನ್ನೊಂದ್ ಏನಾಗತ್ತಂದ್ರೆ ಕೆಲವೊಂದ್ ಸರಿ ಈಗ ಏನಾಗತ್ತೆ ಸರ್, ನಮ್ಗೆ ಈಗ ಸೈಕ್ಲೋನ್ ಇಫೆಕ್ಟ್ ಅದು ಆಡಾಗಿ ನಾಟಿ ಮಾಡಿದಂತ ಕಬ್ಬು ಸರಿಯಾಗಿ ನಾಟಿ ಬರ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಈಗ ಮಳೆ ಆಯ್ತಂದ್ರೆ ನಾಟಿನಿಗೆ ಫೇಲ್ ಆಗಿಬಿಡುತ್ತೆ ಸರ್, ಅದು ಜರ್ಮಿನೇಷನ್ ಬರಲ್ಲ.
ಹ್ಞೂ
ಸೊ ಅಂತ ಟೈಮಲ್ಲಿ ನಾವು ಸಸಿ ಹಚ್ಚಿದ್ರೆ ಅವ್ರಿಗೇನು ಟೆನ್ಷನ್ ಇರಲ್ಲ ಸರ್.
ಈಗ ತಮ್ಮ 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 ನರ್ಸರಿ ಸರ್ ಯಾವ್ಯಾವ ವೆರೈಟಿ ಸಿಗ್ತದೆ ಸದ್ಯಕ್ಕೆ?
ಸದ್ಯಕ್ಕೆ ಈ ವರ್ಷ ನಮ್ಮಲ್ಲಿ 86032 ಒಂದೇ ಸರ್ ಮಾಡೋದು.
ಹ್ಞೂ ಹ್ಞೂ
ಇದನ್ ಬಿಟ್ರೆ ಬೇರೆ ಯಾವ ವೆರೈಟಿನೂ ಮಾಡ್ತಾ ಇಲ್ಲ. ಅದು ಫೌಂಡೇಶನ್ ಮಾಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ಗೆ ನಾವು ಅದೇ ಹೇಳಿದೆಲ್ಲ ಸರ್, 14012 ಒಂದು ನಾವು ಮಾಡ್ಬೋದು ಸರ್.
ಹ್ಞೂ ಬನ್ನಿ ಶೇಖರ್, ಈಗ ಕಣಗಾಂವಲ್ಲಿ ಒಂದು 86 ಒಂದು ಇವರು ಪ್ಲಾಟ.
ಪ್ಲಾಟ್ ಟಾರ್ಗೆಟ್ ಪ್ಲಾಟ್ ಮಾಡಿದೀವಿ ಸರ್.
ಹ್ಞೂ
ಅಂದ್ರೆ ಒಂದು 120 ಟನ್. ಅವರು ಲಾಸ್ಟ್ ಟೈಮ್ 98 ಟನ್ ತೆಗೆದಿದ್ರು ಸರ್, ಅದೇ ರೈತರು ಮಂಜುನಾಥ್ ಕಲ್ಲೋಳಿ ಅಂತೇಳಿ.
ಹ್ಞೂ
ಈ ವರ್ಷ ಅವರು 120 ಟನ್ ಬೆಳಿಬೇಕಂತೇಳಿ ಟಾರ್ಗೆಟ್ ಇಟ್ಕೊಂಡನ ಆ ಪ್ಲಾಟ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ.
ಸೊ ನಿಮಗೆ ಆ ಪ್ಲಾಟ್ ಅನ್ನ ತೋರಿಸ್ತೀನಿ ಸರ್.
ಬನ್ನಿ, ಇವತ್ತು ನಾವು ಇಲ್ಲಿ ಸಂಗನಕೇರಿಯಿಂದ ಅಲ್ಲಿ ಕಣಗಾಂವ್ ರೈತರ ಹತ್ರ ಹೋಗೋಣ.
ಕಣಗಾಂವ್.
ಅವರು ಈ 86 ಕಬ್ಬು ಯಾವ ಥರ ಬೆಳವಣಿಗೆ ಆಗಿದೆ ಮತ್ತು ಎಷ್ಟು ತಿಂಗ್ಳು ಕಬ್ಬು ಐತೆ ಸರ್ ಅದೊಂದು?
5 ತಿಂಗಳದ ಕಬ್ಬು ಐತಿ ಸರ್.
5 ತಿಂಗಳು ಕಬ್ಬು ಐತೆ. ಯಾವ ಥರ ಐತಿ ನೋಡ್ಕೊಂಬರೋಣ ಬನ್ನಿ.